Varamahalakshmi ಹಬ್ಬಕ್ಕೂ ಮುನ್ನ bheema ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಸಕ್ಸಸ್ ತಂದುಕೊಟ್ಟಿದೆ. Duniya Vijay ನಿರ್ದೇಶಿಸಿ ನಟಿಸಿರುವ ಈ ಸಿನಿಮಾ ಬಿ ಮತ್ತು ಸಿ ಸೆಂಟರ್ಗಳಲ್ಲಿ ದೊಡ್ಡ ಭರ್ಜರಿ ಕಲೆಕ್ಷನ್ ಮಾಡ್ತಿದೆ. ಮೊದಲ ದಿನದಿಂದಲೇ ವಿಜಯ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಡೀಸೆಂಟ್ ಕಲೆಕ್ಷನ್ ಮಾಡ್ತಿದೆ. bheema ಸಿನಿಮಾ ಮಾದಕ ವ್ಯಸನಿಗಳಾಗಿರುವ ಯುವಕರನ್ನ ಇಟ್ಟುಕೊಂಡು ಹೆಣೆಯಲಾಗಿದ್ದ ಕಥೆ. ಬೆಂಗಳೂರಿನ ಏರಿಯಾಗಳಲ್ಲಿ ಡ್ರಗ್ಸ್ ಮಾಫಿಯಾ ಹೇಗಿದೆ, ಯಾವ್ಯಾವ ಏರಿಯಾಗಳಲ್ಲಿ ಈ ದಂಧೆ ಹೇಗೆ ನಡೆಯುತ್ತೆ ಅನ್ನೋದನ್ನ Duniya Vijay ಮತ್ತು ಅವರ ತಂಡ ಈ ಸಿನಿಮಾದಲ್ಲಿ ಹಸಿ ಬಿಸಿಯಾಗಿ ತೋರಿಸಿದೆ. ಹೀಗಾಗಿ ಬಿ ಮತ್ತು ಸಿ ಸೆಂಟರ್ಗಳಲ್ಲಿರುವ ಯುವಕರನ್ನ ಈ ಸಿನಿಮಾ ಸೆಳೀತಾ ಇದೆ. Duniya Vijay ಸಿನಿಮಾ bheema ರಿಲೀಸ್ ಆಗಿ ಇಂದಿಗೆ ಅಂದರೆ ಆಗಸ್ಟ್ ಹದಿನೇಳಕ್ಕೆ ಒಂಬತ್ತನೇ ದಿನ. ಆಗಸ್ಟ್ ಹದಿನಾರರವರೆಗೂ bheema ಕಲೆಕ್ಷನ್ ನಿರ್ಮಾಪಕರಿಗೆ ಸಮಾಧಾನ ತಂದಿದೆ. ವೀಕ್ ಡೇಸ್ನಲ್ಲಿ ಕಲೆಕ್ಷನ್ ಕೊಂಚ ಕಡಿಮೆ ಆಗಿದ್ದರೂ ಮಧ್ಯದಲ್ಲೊಂದು ರಜೆ ಸಿನಿಮಾ ಕಲೆಕ್ಷನ್ ಬೂಸ್ಟ್ ಕೊಟ್ಟಿದೆ. ಹಾಗಿದ್ದರೆ bheema ಸಿನಿಮಾ ಇಪ್ಪತ್ತು ಕೋಟಿ ರೂಪಾಯಿ ಕ್ಲಬ್ ಸೇರಿತಾ? ಈ ಎಂಟು ದಿನಗಳಲ್ಲಿ ಮಾಡಿದ ಕಲೆಕ್ಷನ್ ಎಷ್ಟು ಅನ್ನೋದನ್ನ ಮುಂದೆ ನೋಡಿ. Duniya Vijay ನಟನೆಯ bheema ಮಾಸ ಸಿನಿಮಾ. ಆದರೂ ಸಿನಿಮಾ ತಂಡ ಎಲ್ಲರೂ ಬಂದು ನೋಡಲೇಬೇಕಾದ ಸಿನಿಮಾ ಎಂದು ಸಾರಿ ಸಾರಿ ಹೇಳುತ್ತಲೇ ಇದೆ. ಈ ಕಾರಣಕ್ಕೆ bheema ಕರ್ನಾಟಕದ ಮಾಸ್ ಏರಿಯಾಗಳಲ್ಲಿ ಒಳ್ಳೆಯ ಕಲೆಕ್ಷನ್ ಇದೆ. ಎಂಟನೇ ದಿನ ಅಂದರೆ ಆಗಸ್ಟ್ ಹದಿನಾರರಂದು ಈ ಸಿನಿಮಾ ಗಳಿಸಿದ್ದು ಒಂದು ಕೋಟಿ ರೂಪಾಯಿ ಎಂದು ವಿತರಕರು ವಲಯದಲ್ಲಿ ಲೆಕ್ಕ ಹಾಕಲಾಗಿದೆ. Duniya Vijay ಸಿನಿಮಾ ಎಂಟನೇ ದಿನವೂ ಕಲೆಕ್ಷನ್ ವಿಚಾರದಲ್ಲಿ ಮೋಸ ಆಗಿಲ್ಲ. ಹಬ್ಬದ ವಾತಾವರಣ ಇದ್ದಿದ್ದರಿಂದ ಜನರು ಥಿಯೇಟರ್ಗೆ ಬಂದಿದ್ದು ಕಮ್ಮಿನೇ. ಒಟ್ಟು ಈ ಎಂಟು ದಿನಗಳಲ್ಲಿ bheema ಸಿನಿಮಾದ ಕಲೆಕ್ಷನ್ ಹೀಗಿದೆ. ಮೊದಲ ಮೂರು ದಿನ ಹನ್ನೆರಡು ಪಾಯಿಂಟ್ ಮೂರು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದ್ದರೆ ಆಗಸ್ಟ್ ಹದಿನಾಲ್ಕರವರೆಗೂ ಮೂರು ಪಾಯಿಂಟ್ ಎಂಟು ಕೋಟಿ ರೂಪಾಯಿ, ಆಗಸ್ಟ್ ಹದಿನೈದಕ್ಕೆ ಒಂದು ಪಾಯಿಂಟ್ ಮೂವತ್ತೆಂಟು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಇನ್ನು ಆಗಸ್ಟ್ ಹದಿನಾರು ಎಂಟನೇ ದಿನ ಒಂದು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಒಟ್ಟು ಈ ಎಂಟು ದಿನಗಳಲ್ಲಿ ಹದಿನೆಂಟು ಪಾಯಿಂಟ್ ಮೂವತ್ತೆಂಟು ಕೋಟಿ ರೂಪಾಯಿಯಿಂದ ಹತ್ತೊಂಬತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿರಬಹುದೆಂದು ಅಂದಾಜಿಸಲಾಗಿದೆ. Duniya Vijay ಸಿನಿಮಾ bheemaಗೆ ಎರಡನೇ ವೀಕೆಂಡ್ ಸಿಕ್ಕಿದೆ. ಬ್ಯಾಕ್ ಟು ಬ್ಯಾಕ್ ರಜೆಯ ಮೂಡಿನಲ್ಲಿರುವ ಜನರು bheema ಸಿನಿಮಾವನ್ನ ಥಿಯೇಟರ್ಗೆ ಬಂದು ನೋಡಬಹುದೆಂದು ನಿರೀಕ್ಷೆಯನ್ನ ಟ್ರೇಡ್ ಎಕ್ಸ್ಪರ್ಟ್ ಇಟ್ಟುಕೊಂಡಿದ್ದಾರೆ. ಈ ಎರಡು ದಿನಗಳಲ್ಲಿ bheema ಎರಡರಿಂದ ಮೂರು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಬಹುದೆಂದು ಅಂದಾಜು ಮಾಡಲಾಗಿದೆ. ಈ ಮೂಲಕ bheema ಇಪ್ಪತ್ತು ಕೋಟಿ ರೂಪಾಯಿ ಕ್ಲಬ್ಗೆ ಎಂಟ್ರಿ ಕೊಟ್ಟಂತೆ ಆಗುತ್ತೆ. bheema ಸಿನಿಮಾಗೆ ಅಸಲಿ ಚಾಲೆಂಜ್ ಶುರುವಾಗೋದು ಮೂರನೇ ವಾರ. ಎರಡು ವಾರ bheemaಗೆ ರಜೆಗಳ ಅಡ್ವಾಂಟೇಜ್ ಸಿಕ್ಕಿತು. ಅದೇ ಮೂರನೇ ವಾರ ರಜೆಗಳು ಯಾವುದೂ ಇಲ್ಲ. ಹೀಗಾಗಿ ವರ್ಕಿಂಗ್ ಡೇಸ್ನಲ್ಲಿ bheemaಗೆ ಬಾಕ್ಸ್ ಆಫೀಸ್ನಲ್ಲಿ ಏಟು ಬೀಳಬಹುದು. ಆ ಕಾರಣಕ್ಕೆ Duniya Vijay ಪರೋಕ್ಷವಾಗಿ ಸಿನಿಮಾದ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮೂರನೇ ವಾರವೂ ಚಿತ್ರಮಂದಿರಕ್ಕೆ ಜನರನ್ನ ಕರೆದುಕೊಂಡು ಬರುವುದಕ್ಕೆ ಏನೆಲ್ಲ ತಂತ್ರ ಉಪಯೋಗಿಸ್ತಾರೆ ಅನ್ನೋದು ನೋಡಬೇಕಿದೆ.